ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟಾದ ಒಂದು B.Ed ಗಾಗಿ ಅಪ್ಲಿಕೇಶನ್ ಹಾಕಿದಂಥ ಸಾಕಷ್ಟು ವಿದ್ಯಾರ್ಥಿಗಳು ವೆಯ್ಟ್ ಕೂಡ ಮಾಡ್ತಾ ಇರುವಂಥದ್ದು. ಸೆಕೆಂಡ್ ರೌಂಡನ್ನು ಆಯ್ಕೆ ಮಾಡ್ಕೊಂಡಂತಹ ಅಥವಾ ಸೆಕೆಂಡ್ ರೌಂಡಲ್ಲಾದ್ರು ಹೆಸರು ಬರುತ್ತೆ ಅಂತಕ್ಕಂಥ ಒಂದು ನಿರೀಕ್ಷೆಯಿಂದ ಸಾಕಷ್ಟು ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡ್ನ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗಾಗಿ ಎರಡನೇ ಸುತ್ತಿನ ಸೀಟು ಹಂಚಿಕೆ ಒಂದು ಪಟ್ಟಿಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಅಂತಂದರೆ ಎರಡನೇ ಸುತ್ತಿನ ಅಂದರೆ ಸೆಕೆಂಡ್ ರೌಂಡಲ್ಲಿ ಅಂದರೆ ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಂಥ ವಿದ್ಯಾರ್ಥಿಗಳು ವೆರಿಫಿಕೇಷನ್ನ ಕಂಪ್ಲೀಟ್ ಮಾಡಿ ಸೆಕೆಂಡ್ ಎಲಿಜಿಬಲ್ ಲಿಸ್ಟ್ ಏನಿದೆಯಲ್ಲ, ಸೊ ಅದರಲ್ಲಿ ಹೆಸರು ಬಂದಂಥ ವಿದ್ಯಾರ್ಥಿಗಳು ಅದರ ವೆರಿಫಿಕೇಷನ್ ಕಂಪ್ಲೀಟ್ ಮಾಡಿ ವೆಯ್ಟ್ ಮಾಡ್ತಾ ಇದ್ದೀರಾ. ನಂತರದಲ್ಲಿ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದು ಸೆಕೆಂಡ್ ನನಗೆ ಬೇರೆ ಕಾಲೇಜ್ ಬೇಕು ಅಂತ ಸೆಕೆಂಡ್ ರೌಂಡನ್ನು ಸೆಲೆಕ್ಟ್ ಮಾಡಿದವರಾಗಿರ್ಬೋದು, ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರೇ ಬರೆದಿರೋರಾಗಿರ್ಬೋದು, ಅಥವಾ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದು ಸ್ಟಾರ್ ಮಾರ್ಕ್ ಬಂದಿರೋರಾಗಿರ್ಬೋದು. ಈ ನಾಲ್ಕು ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಾ ಇರುವಂಥದ್ದು ಇದೀಗ ಸೆಕೆಂಡ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗಾಗಿ. ಸೊ ಅದನ್ನು ಜನವರಿ 11, 2024ರಂದು ಪ್ರಕಟಿಸಲಾಗ್ತದೆ ಅಂತ ಇಲಾಖೆ ದಾಖಲೆಯ ಒಂದು ದಾಖಲಾತಿ ಒಂದು ಪ್ರಕ್ರಿಯೆ ವೇಳಾಪಟ್ಟಿಯಲ್ಲಿ ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಈಗ ಮತ್ತೆ ಚೇಂಜಸ್ ಮಾಡಿರುವಂಥದ್ದು ಇಲಾಖೆ ಕಡೆಯಿಂದ ಪ್ರಕಟಣೆಯನ್ನು ಕೂಡ ಇಲಾಖೆಯವರು ಹೊರಡಿಸಿದ್ದು. ಸೊ ಯಾವಾಗ ಬರುತ್ತೆ, ಏನು ಎತ್ತ, ಯಾವ ವೆಬ್ಸೈಟು, ಸೊ ಬಂದ ಮೇಲೆ ಏನು ಮಾಡಬೇಕು ಅಂತೆಲ್ಲ ಮಾಹಿತಿನ ಕೊಟ್ಟಿದ್ದಾರೆ. ಸೊ ನಂತರದಲ್ಲಿ ವಿದ್ಯಾರ್ಥಿಗಳ ಪ್ರಶ್ನೆ ಹೆಚ್ಚಾಗಿರೋದೇನೆಂದರೆ ಯಾವ ವೆಬ್ಸೈಟಲ್ಲಿ ನೋಡಬೇಕು ಮತ್ತು ಯಾವ ಸಮಯಕ್ಕೆ ಬರುತ್ತೆ, ಸೊ ಮತ್ತು ವಿದ್ಯಾರ್ಥಿಗಳ ಪ್ರಶ್ನೆ ಯಾವ ಥರ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಳುವಂಥದ್ದು, ಇದು ಎಲ್ಲದರ ಕುರಿತು ಈ ವಿಡಿಯೋದಲ್ಲಿ ಮಾಹಿತಿನ ನಿಮಗೆ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ B.Ed ಕುರಿತು ತಿಳ್ಕೊಳ್ಳೋದಕ್ಕೆ, ಅರ್ಥ ಆಗೋ ರೀತಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ನಮ್ಮ ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ಅಪ್ಲೋಡ್ ಆಗ್ತಿರ್ತವೆ. ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅನೌನ್ಸ್ ಆದಾಗಲೂ ಕೂಡ ಅಲ್ಲೇ ಕೂಡ ಅಪ್ಲೋಡ್ ಆಗಿರ್ತದೆ, ಬೇಗನೆ ವೀಕ್ಷಣೆ ಮಾಡ್ಕೋಬೋದು ನೀವು ಅಂತ ಹೇಳ್ತಾ ನಿಮ್ಮೆಲ್ಲ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಡಿಸ್ಕ್ರಿಪ್ಷನ್ ಸ್ಟಾಮ್ ಲಿಂಕ್ ಕೂಡ ಇರುತ್ತೆ. ನಿಮ್ದೆಲ್ಲ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ ಸೊ ವಿಡಿಯೋವನ್ನು ನೋಡೋಣ. ಸೊ ವಿಡಿಯೋ ಇಷ್ಟ ಆಗ್ತಿರೋ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಕೂಡ ಮಾಡ್ಬೋದು. ಸೊ ಇದನ್ನು ಕೂಡ ವೀಕ್ಷಣೆ ಮಾಡಿ. ನಾವು ಮಾಡ್ತಿರ್ತಕ್ಕಂಥ ಕೆಲಸ ನಿಮಗೆ ಇಷ್ಟ ಆಗ್ತಿರೆ ಇನ್ನೂ ಎಷ್ಟು ಚುರುಕಾಗಿ ಕೆಲಸ ಮಾಡಲಿಕ್ಕೆ ಪ್ರೋತ್ಸಾಹನ ಕೂಡ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ ಸೊ ವಿಡಿಯೋ ಕಡೆಗೆ ಬರೋಣ. ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಒಂದು ಪ್ರಕಟಣೆ ಬೆಳಿಗ್ಗೆನೆ ಬಂತು. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರಕಟಣೆ ಹೋಗಿದೆಯಲ್ಲೋ ಅಂದರೆ ತಲುಪಿದೆಯಲ್ಲೋ ಗೊತ್ತಿಲ್ಲ. ಆ ಒಂದು ಪ್ರಕಟಣೆ ಕುರಿತು Kannada Veda ಯೂಟ್ಯೂಬ್ ಚಾನಲ್ ಕೂಡ ವಿಡಿಯೋ ಮಾಡಿ ಮಾಹಿತಿನ ಕೊಟ್ಟಿದ್ದೀವಿ. ಸೊ ಇದರಲ್ಲಿ ಥರ್ಡ್ ರೌಂಡ್, ಫೋರ್ತ್ ರೌಂಡ್ ಬಗ್ಗೆ, ಅದರಲ್ಲೂ third eligibility list, fourth eligibility list ಬಗ್ಗೆಯೂ ಕೂಡ ಅವ್ರು ಮಾಹಿತಿನ ಕೊಟ್ಟಿದ್ದಾರೆ. ಸೊ ಒಂದು ಹೊಸ ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದಾಗಿರುವಂಥದ್ದು, ಗುಡ್ ನ್ಯೂಸ್ ಥರನೇ ವಿದ್ಯಾರ್ಥಿಗಳಿಗೆ. ಪ್ರಕಟಣೆ ಬಗ್ಗೆ ಮಾಹಿತಿನ ಕೊಡ್ತೀನಿ ಸೆಕೆಂಡ್ ಲಿಸ್ಟ್ ಬಗ್ಗೆ ಈ ವಿಡಿಯೋದಲ್ಲಿ. ಇವಾಗ ಸೆಕೆಂಡ್ ಲಿಸ್ಟ್ದು ಅದರ ಮಾಹಿತಿ ಪ್ರಕಟಣೆನ ಅಂತ ಕೊಟ್ಬಿಟ್ಟು ಅಲ್ಲಿ 2023-24ನೇ ಸಾಲಿನ B.Ed ಕೋರ್ಸಿನ ಸರ್ಕಾರಿ ಕೋಟಾದ ಸೀಟುಗಳ ದಾಖಲಾತಿಗಾಗಿ ಎರಡನೇ ಸುತ್ತಿನ ಸೀಟು ಹಂಚಿಕೆಯ ಪ್ರಕಟಣೆ ದಿನಾಂಕ 12/1/2024ರಂದು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗ್ತದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಹಾಗೆ ವಿದ್ಯಾರ್ಥಿಗಳಿಗೂ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ಆನ್ಲೈನಲ್ಲಿ ಚಲನನ್ನು ಡೌನ್ಲೋಡ್ ಮಾಡಿಕೊಂಡು ದಾಖಲಾತಿ ಶುಲ್ಕವನ್ನು SBI ಬ್ಯಾಂಕ್ನಲ್ಲಿ ಪಾವತಿಸಿದಂಥ ದಿನಾಂಕ ಇದೆಯಲ್ಲ, ದಿನಾಂಕ ಬಂದುಬಿಟ್ಟು 16/1/2024, ಜನವರಿ 16ರಿಂದ ಜನವರಿ 18, 2024ರ ಒಳಗಾಗಿ ಚಲನ್ ಪ್ರತಿಯನ್ನು ಸಂಬಂಧಿಸಿದ ನೋಡಲ್ ಸೆಂಟರ್ಗಳಿಗೆ ಕೊಡೋದ್ರ ಮುಖಾಂತರ ಪ್ರವೇಶ ಪತ್ರ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೇಕು ಅಂತ ಹೇಳಿದರೆ. ಸೊ ಅಂದರೆ ಜನವರಿ 12, 2024ರಂದು, ಅಂದರೆ ನಾಳೆ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಮಾಡ್ತಿರೋ ಜನವರಿ 11ನೇ ತಾರೀಕು, ಜನವರಿ 12, 2024ರಂದು ನಿಮ್ಮ ಒಂದು ಸೆಕೆಂಡ್ ರೌಂಡ್ನ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಯಾವ್ಯಾವ ವಿದ್ಯಾರ್ಥಿಗಳು ಅಂದರೆ ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಸೆಕೆಂಡ್ ರೌಂಡ್ಗೆ ಆಯ್ಕೆ ಮಾಡ್ಕೊಂಡಂಥ ಫಸ್ಟ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಫಸ್ಟ್ ರೌಂಡಲ್ಲಿ ಸೆಲೆಕ್ಷನ್ ಆಗಿ ಅಂದರೆ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಫಸ್ಟ್ ರೌಂಡಲ್ಲಿ ಹೆಸರೇ ಬಂದಿಲ್ಲ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಅಂತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. ಈ ನಾಲ್ಕು
ನಾಳೆ ಸೆಕೆಂಡ್ ರೌಂಡ್ಗೆ ಪರಿಗಣಿಸಿ ನಿಮ್ಮೆಲ್ಲ ವಿದ್ಯಾರ್ಥಿಗಳ ಪೈಕಿ ಮತ್ತು ಇವುಗಳ
ಮೇಲೆ ನಿಮ್ಮ ಒಂದು ಸೀಟನ್ನು ನಿಮಗೆ ಸಿಗ್ಲೂಬೋದು, ಸಿಗದೇ ಹೋಗ್ಬೋದು. ಸೊ I wish ಎಲ್ಲರ ವಿದ್ಯಾರ್ಥಿಗಳಿಗೂ ಸೀಟ್ ಸಿಕ್ಕಲಿ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತೂ ಜನವರಿ 12, 2024ರಂದು ಪ್ರಕಟ ಆಗುತ್ತೆ. ಸೊ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ನಂತರದಲ್ಲಿ ಸೀಟ್ ಸಿಕ್ಕವರು ವಿದ್ಯಾರ್ಥಿಗಳಿಗೆ SBI ಬ್ಯಾಂಕಲ್ಲಿ ಅವರು ಹಣ ಚಲನ್ ಡೌನ್ಲೋಡ್ ಮಾಡ್ಕೊಂಡು ಅಮೌಂಟ್ ಕಟ್ಟೋದು, ಇನ್ನೊಂದು ಮತ್ತೊಂದು ಅದರ ಮುಂದಿನ ದಿನಗಳಲ್ಲಿ ಮಾಹಿತಿಯನ್ನು ಕೊಡ್ತೇವೆ. ಫಸ್ಟ್ ಲಿಸ್ಟ್ ಬರಲಿ ಅಂತ ಹೇಳ್ತಾ, ಇದೀಗ ಯಾವ ಸಮಯಕ್ಕೆ ಲಿಸ್ಟ್ ಬರುತ್ತೆ ಅಂತ ಸಾಕಷ್ಟು ಜನ ಕೇಳ್ತಿರಲ್ಲ. ಸಮಯದ ಕುರಿತು ಇಲಾಖೆ ಕಡೆಯಿಂದ ಯಾವುದೇ ರೀತಿಯಾದಂತಹ ಅವರು ಮಾಡಿಲ್ಲ, ಅಂದರೆ ಮಾಡಿಲ್ಲ ಅವರು. ಸೊ ಯಾವಾಗಲೂ ಇಲಾಖೆ ಕಡೆಯಿಂದ ಬರ್ತಕ್ಕಂಥ ಸುದ್ದಿ ಏನಂದರೆ ಅಪರಾಹ್ನ, ಮಧ್ಯಾಹ್ನ ಅಂತಲೇ ಕೊಟ್ಟಿರ್ತಾರೆ. ಸೊ ಅದರ ಪ್ರಕಾರ ಈಗಲೂ ಕೂಡ ಮಧ್ಯಾಹ್ನ
9 ಗಂಟೆ ಒಳಗಾಗಿ ಲಿಸ್ಟ್ ಅಂತೂ ಅನೌನ್ಸ್ ಆಗುತ್ತೆ ಜನವರಿ.
ಸೊ ಯಾವುದೇ ರೀತಿಯಾದಂಥ ನಿಗದಿತ ಸಮಯ ಇಲ್ಲ. ಸೊ ಲಿಸ್ಟ್ ಇಂಥ ಟೈಮ್ಗೆ ಅನೌನ್ಸ್ ಆಗುತ್ತೆ ಅಂತ ಒಟ್ಟಿನಲ್ಲಿ ಬೆಳಿಗ್ಗೆ ಅಂತ ಅನೌನ್ಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಮೆಜಾರಿಟಿ ಟೈಮ್ ಬಂದಿಲ್ಲ ಬೆಳಿಗ್ಗೆ ಹೊತ್ತು. ಸೊ ಈ ಒಂದು ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೇಂದ್ರೀಕೃತ ದಾಖಲಾತಿ ಘಟಕದ ಒಂದು ಸುದ್ದಿಗಳು ಯಾವುದೇ ಕೂಡ ಸದ್ಯಕ್ಕೆ ಬಂದಿರತಕ್ಕಂಥ ಮಾಹಿತಿ ಬೇಸ್ ಮೇಲೆ 2 ಗಂಟೆ ಮೇಲೆ 4 ಗಂಟೆ ಆಸುಪಾಸಿನೆಲ್ಲ ಬಂದಿರತಕ್ಕಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳಿಗೆ 2 ಗಂಟೆಯಿಂದ ಜನವರಿ 12, 2024ರ 2 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಈ ಒಂದು ಸೆಕೆಂಡ್ ರೌಂಡ್ನ ಒಂದು ಲಿಸ್ಟ್ಗಳು ಬರ್ಬೋದು. ನಂತರದಲ್ಲಿ ವೆಬ್ಸೈಟ್ ಯಾವುದು ಅಂತ ಕೇಳ್ತೀರಿ, ಯಾವ ಥರ ನೋಡೋದು ಅಂತ ಈಗ ಸ್ಕ್ರೀನ್ ಮುಖಾಂತರ ಹೋಗೋದ್ರ ಮುಖಾಂತರ ನಿಮಗೆ ತೋರಿಸ್ಕೊಡ್ತೇನೆ ಯಾವ ಥರ ಚೆಕ್ ಮಾಡೋದು ಏನು ಅಂತ ಅಂದ್ಬಿಟ್ಟು. ಸೊ ಬನ್ನಿ ಸ್ಕ್ರೀನ್ ಮುಖಾಂತರ ಹೋಗೋಣ.
ವಿದ್ಯಾರ್ಥಿಗಳೇ, ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಕ್ರೋಮ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳೋದ್ರ ಮುಖಾಂತರ ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡಬೇಕಾಗುತ್ತೆ. ನೀವು ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡಿದ್ಮೇಲೆ ಸೊ ಇಲ್ಲಿ ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡಬಹುದಾಗಿರುತ್ತೆ. ಒಂದೊಂದು ಟೈಮಲ್ಲಿ ಒಂದೊಂದು ಥರ ತೋರಿಸ್ತಿದ್ದು Karnataka ಸರ್ಕಾರ ಇಂಡೆಕ್ಸ್ ಅಂತಲೂ ಬಂದಿರ್ಬೋದು, ಅಥವಾ ಸ್ಕೂಲ್ ಎಜುಕೇಷನ್ ಅಂತ ಬರ್ಬೋದು, ಅಥವಾ CSL ಅಂತಲೂ ಬಂದಿರ್ಬೋದು. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಎಜುಕೇಷನ್ ಅಂತಲೇ ಬಂದಿರ್ತಾವಲ್ಲ Karnataka ಸರ್ಕಾರ ಇಂಡೆಕ್ಸ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಇಂಗ್ಲೀಷ್ ಅಥವಾ ಕನ್ನಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ, ಲ್ಯಾಂಗ್ವೇಜ್ ಯಾವ ಭಾಷೆ ನಿಮಗೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಇಲ್ಲಿ 3 ಡಾಟರ್ಸ್ ಏನು ಕಾಣಿಸ್ತಿರುತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಹಂಗೆ ಝೂಮ್ ಔಟ್ ಮಾಡಿದ್ರೆ, ಝೂಮ್ ಕಮ್ಮಿ ಮಾಡಿದ್ರೆ CSL ಅಂತ ಒಂದು ಆಪ್ಷನ್ ಕಾಣಿಸ್ತಿರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಹಂಗೆ ಸ್ಕ್ರಾಲ್ ಮಾಡಿ ಕೆಳಗಡೆ ಬಂದಂಥ ಪಕ್ಷದಲ್ಲಿ ಇತ್ತೀಚಿನ ಸುದ್ದಿಗಳು ಅಂತ ಆಪ್ಷನ್ ಇದೆ, ಲೇಟೆಸ್ಟ್ ನ್ಯೂಸ್ಗಳು ಅಂತ ಅಂದ್ಬಿಟ್ಟು. ಸೊ ಇತ್ತೀಚಿನ ಸುದ್ದಿಗಳು ಅನ್ನೋದ್ರಲ್ಲಿ ಇವಾಗ ಜನವರಿ 11, 2024ರಂದು ಒಂದು ಪ್ರಕಟಣೆ ಇಲಾಖೆಯವರು ಹೊರಡಿಸಿದರೆ ಅದು ಇಲ್ಲಿ ಬಂದಿದೆ. ನಂತರದಲ್ಲಿ ಜನವರಿ 12, 2024ರಂದು ಇಲ್ಲೇ ವಿದ್ಯಾರ್ಥಿಗಳಿಗೆ ಆರ್ಟ್ಸ್ದು ಸೈನ್ಸ್ದು ಒಂದು ಸೆಲೆಕ್ಷನ್ ಲಿಸ್ಟ್ಗಳೆಲ್ಲ ಅನೌನ್ಸ್ ಆಗಿರುತ್ತವೆ. ಎಸ್ ಲೇಟೆಸ್ಟ್ ನ್ಯೂಸ್ಗಳಲ್ಲಿ ವಿದ್ಯಾರ್ಥಿಗಳು ಅದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ಕಟ್ ಆಫ್ ಆಗಿರ್ಬೋದು, ಈ ಥರ ನಾವು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ಇಲ್ಲಿ ಬಂದಿಲ್ಲ ಅಂದರೆ ವಿದ್ಯಾರ್ಥಿಗಳಿಗೆ ಸೊ ಅಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿದಾಗ click here for application 2 years B.Ed ಅಂತ ಏನಿದೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತೆ ನಿಮಗೆ. ಅಥವಾ ಈ ಲಿಂಕನ್ನು ಕೂಡ ನೀವು ಇಲ್ಲಿ ಏನು ಸ್ಕ್ರೀನ್ ಮೇಲೆ ಬರ್ತಿದೆಯಲ್ಲ ಈ ಲಿಂಕನ್ನು ಕೂಡ ಪೇಸ್ಟ್ ಮಾಡೋದ್ರ ಮುಖಾಂತರ ಡೈರೆಕ್ಟಾಗಿ ಇಲ್ಲಿಗೆ ಬರ್ಬೋದಾಗುತ್ತೆ. ಅಲಾಟ್ಮೆಂಟ್ ಲಿಸ್ಟ್ ಅಂತ ಏನು ಕೊಟ್ಟಿದಾರಲ್ಲ ಇಲ್ಲಿ, ಸೊ ಇದು ಫಸ್ಟ್ ರೌಂಡ್ದಾಗಿರುತ್ತೆ. ನಂತರದ ಸೆಕೆಂಡ್ ರೌಂಡ್ ಕೂಡ ಇಲ್ಲಿ ವಿದ್ಯಾರ್ಥಿಗಳಿಗೆ ಅನೌನ್ಸ್ ಆಗ್ತದೆ. ಸೊ ಅಥವಾ ವಿದ್ಯಾರ್ಥಿಗಳಿಗೆ ಇಲ್ಲೇ ಒಂದು ಆಪ್ಷನ್ ಕೂಡ ಬಂದಿರುತ್ತೆ, ಅಥವಾ ನಿಮಗೆ ಲಾಗಿನ್ ಅಂತ ಏನು ಕಾಣಿಸುತ್ತಲ್ಲ, ನಿಮ್ಮ ID login ಆಗೋದ್ರ ಮುಖಾಂತರ ಕೂಡ ನೀವು ಅಲ್ಲಿ ಓಪನ್ ಮಾಡಿ ನೋಡ್ಕೋಬೋದಾಗಿರುತ್ತೆ ಆ ಒಂದು ಲಿಸ್ಟ್ಗಳಿಗೆ ಸೆಕೆಂಡ್ ರೌಂಡ್ಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗಾಗಿ. ಸೊ ಈ ಒಂದು ಎರಡು ವಿಧಾನದಲ್ಲಿ ವಿದ್ಯಾರ್ಥಿಗಳು ಎರಡು ಚೆಕ್ ಮಾಡ್ಕೋಬೋದಾಗಿರುವಂಥದ್ದಾಗಿರುತ್ತೆ. ಒಂದು ಲೇಟೆಸ್ಟ್ ನ್ಯೂಸ್ ತಲೆ ಕೊಟ್ಟಿರ್ತಾರೆ, ಅಥವಾ ಈ ಒಂದು ಸರ್ಚ್ ಮಾಡೋದ್ರ ಮುಖಾಂತರ ಈ ರೀತಿಯಾಗಿ ಲಿಂಕಲ್ಲಿ ಸೊ ವಿದ್ಯಾರ್ಥಿಗಳಿಗೆ ಬಂದಿರುತ್ತೆ. ಡೈರೆಕ್ಟ್ ಲಿಂಕನ್ನು ಆ ಸಂದರ್ಭದಲ್ಲಿ ನಾವು ಕೂಡ ಅಪ್ಲೋಡ್ ಮಾಡಿರ್ತೀವಿ ಅಥವಾ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೀವಿ. ನಮ್ಮ ಡೌನ್ಲೋಡ್ ಮಾಡೋದ್ರ ಮುಖಾಂತರ ಬೇಗನೆ ಮಾಹಿತಿನ ಪಡ್ಕೋಬೋದು ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.